ಪ್ರಿಯ ಸ್ನೇಹಿತರೆ ಹಾಗೂ ಶಿಕ್ಷಕ ಬಂಧುಗಳೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿ ನೀವು ನೋಡ್ತಾ ಇರೋದು ಗಣಿತ ಕಲಿಕಾ ಆಂದೋಲನ ಕರ್ನಾಟಕ ಸರ್ಕಾರ ಮತ್ತು ಅಕ್ಷರ ಫೌಂಡೇಶನ್ ಸಹಯೋಗದಲ್ಲಿ ನಡೆಸುವಂತಹ ಗ್ರಾಮ ಪಂಚಾಯಿತಿ ಮಟ್ಟದ ಸರ್ಕಾರಿ ಶಾಲಾ ಮಕ್ಕಳ ಗಣಿತ ಸ್ಪರ್ಧೆ. ಇದು ನಾಲ್ಕು, ಐದು ಮತ್ತು ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಡೆಸುವಂಥ ಒಂದು ಸ್ಪರ್ಧೆ. ಆಯಾ ಮಕ್ಕಳ ಪ್ರತಿಭೆಯನ್ನು, ಗಣಿತ ಜ್ಞಾನದ ಬಗ್ಗೆ ಎಷ್ಟು ಕಲಿಕಾ ಮಟ್ಟವನ್ನು ಹೊಂದಿದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳಲು ಸರ್ಕಾರ ಮಾಡಿದಂಥ ಒಂದು ಸ್ಪರ್ಧೆಯಾಗಿದೆ. ಇಲ್ಲಿ ನಾನು ಉದಾಹರಣೆಗಾಗಿ ಆರನೇ ತರಗತಿಯ ಎರಡು ಸಾವಿರದ ಇಪ್ಪತ್ತೆರಡನೇ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡಿದ್ದೀನಿ. ಸೊ ಇದನ್ನು ನಾವು ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ಈಗ ಇಲ್ಲಿ ಮೊದಲನೇದಾಗಿ ವಿದ್ಯಾರ್ಥಿ ಹೆಸರು, ವಿದ್ಯಾರ್ಥಿಯ ಪೂರ್ಣ ಹೆಸರನ್ನು ಇಲ್ಲಿ ಬರೀಬೇಕು. ಲಿಂಗ ಗಂಡು ಅಥವಾ ಹೆಣ್ಣು, ಗಂಡು ಮಕ್ಕಳು ಇದ್ದರೆ ಗಂಡು ಅಂತ ಹಾಕಿ, ವಿದ್ಯಾರ್ಥಿನಿ ಇದ್ದರೆ ಹೆಣ್ಣು ಅಂತ ಕೊಡಿ. ಸೊ ಪರೀಕ್ಷೆ ನಡೆಯುವ ದಿನಾಂಕವನ್ನು ಇಲ್ಲಿ ಬರೀಬೇಕು. ತಂದೆ ಅಥವಾ ತಾಯಿ ಹೆಸರನ್ನು ಬರೆಯಿರಿ. ನಿಮ್ಮ ಶಾಲೆಯ ಹೆಸರು ಹಾಗೂ ನಿಮ್ಮದು ಯಾವ ಊರು, ಗ್ರಾಮದ ಹೆಸರು ಮತ್ತು ಈ ನಿಮ್ಮ ಗ್ರಾಮ ಯಾವ ಪಂಚಾಯತಿಯಲ್ಲಿ ಬರ್ತದೆ ಆ ಗ್ರಾಮ ಪಂಚಾಯತಿ ಹೆಸರು ಬರೀಬೇಕು. ನೋಡಿ, ಸೂಚನೆಗಳು ಏನದಪ್ಪ ಅಂದ್ರೆ ಎಲ್ಲ ಪ್ರಶ್ನೆಗಳನ್ನು ಸರಿಯಾಗಿ ಓದಿ ಅರ್ಥ ಮಾಡಿಕೊಂಡು ಉತ್ತರಿಸಿ. ಪ್ರಶ್ನೆಯನ್ನು ಸರಿಯಾಗಿ ಓದಬೇಕು. ಆ ಪ್ರಶ್ನೆಯಲ್ಲಿ ಸೂಚಿಸುವಂತೆ ನೀವು ಲೆಕ್ಕಗಳನ್ನು ಬಿಡಿಸ್ತಾ ಹೋದರೆ ನಿಮಗೆ ಸರಿಯಾದ ಉತ್ತರ ಲಭಿಸ್ತದೆ. ಇನ್ನು ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಸರಿಯಾದ ಉತ್ತರಕ್ಕೆ ಮಾತ್ರ ಟಿಕ್ ಮಾಡಿ, ಅಂದರೆ ರೈಟ್ ಮಾರ್ಕ್ ಹಾಕಬೇಕು ಆಪ್ಷನ್ಸ್ಗೆ, ಅಬ್ಜೆಕ್ಟಿವ್ ಪ್ರಶ್ನೆಗಳಿಗೆ. ಇನ್ನು ಉಳಿದ ವಿವರಾತ್ಮಕ ಪ್ರಶ್ನೆಗಳಿಗೆ ಕೆಳಗ ಬಿಡಿಸಲು ಜಾಗ ಕೊಟ್ಟಿರ್ತಾರೆ, ಆ ಸ್ಥಳದಲ್ಲಿ ನೀವು ಬಿಡಿಸಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಈ ಕಾಲಮ್ನಲ್ಲಿ ಬರೀಬಾರ್ದು. ಇದು ವ್ಯಾಲ್ಯೂಯೇಟರ್ಗಳಿಗೆ, ಪರಿ ನಿಮ್ಮ ಪತ್ರಿಕೆಯನ್ನು ಚೆಕ್ ಮಾಡುವಂಥ ಶಿಕ್ಷಕರು ಇಲ್ಲಿ ಅಂಕಗಳನ್ನು ಹಾಕ್ಲಿಕ್ಕೆ ಅವರಿಗೆ ಈ ಸ್ಥಳ ಮೀಸಲಾಗಿರ್ತದೆ. ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಬರೆಯುವಂತಿಲ್ಲ. ಸೊ ಇಲ್ಲಿ ಅಬ್ಜೆಕ್ಟಿವ್ಗಳಿಗೆ ಇಲ್ಲಿ ಮಾತ್ರ ನೀವು ಅಬ್ಜೆಕ್ಟಿವ್ಗಳಿಗೆ ಎ ಇದ್ದರೆ ಎ, ಬಿ ಇದ್ದರೆ ಬಿ ಆಪ್ಷನ್ಸ್ಗಳಿಗೆ ರೈಟ್ ಮಾರ್ಕ್ ಹಾಕಬೇಕು. ಹಾಗಾದರೆ ನೋಡೋಣ ಪ್ರಶ್ನೆ ಒಂದು.
ಐದು ಸಾವಿರದ ಒಂಬೈನೂರ ಐವತ್ತಾರು, ಐದು ಸಾವಿರದ ಐದುನೂರ ತೊಂಬತ್ತಾರು, ಐದು ಸಾವಿರದ ಆರುನೂರ ಐವತ್ತೊಂಬತ್ತು, ಐದು ಸಾವಿರದ ಐದುನೂರ ಅರವತ್ತೊಂಬತ್ತು ರಲ್ಲಿ ದೊಡ್ಡ ಸಂಖ್ಯೆ ಗುರುತಿಸಿ. ದೊಡ್ಡ ಸಂಖ್ಯೆ ಯಾವುದು? ಅದಕ್ಕೆ ಈ ಚಿಹ್ನೆಯನ್ನು ರೈಟ್ ಮಾರ್ಕನ್ನು ಹಾಕಬೇಕು. ಸೊ ಹಾಗಾದರೆ ನಾಲ್ಕು ಸಂಖ್ಯೆಗಳಲ್ಲಿ ಯಾವುದು ದೊಡ್ಡದಿದೆ ನೋಡಿ. ಐದು ಸಾವಿರದ ಒಂಬೈನೂರ ಐವತ್ತಾರು, ಐದು ಸಾವಿರದ ಐದುನೂರ ಐವತ್ತೊಂಬತ್ತಾರು, ಐದು ಸಾವಿರದ ಆರುನೂರ ಐವತ್ತೊಂಬತ್ತು, ಐದು ಸಾವಿರದ ಐದುನೂರ ಅರವತ್ತೊಂಬತ್ತು. ಸೊ ಹಾಗಾಗಿ ಐದು ಸಾವಿರದ ಒಂಬೈನೂರ ಐವತ್ತಾರು ಎಲ್ಲಕ್ಕಿಂತ ದೊಡ್ಡದದ. ಸೊ ಅದಕ್ಕೆ ಏನು ಮಾಡಬೇಕು ನಾವು? ಇಲ್ಲಿ ಆಪ್ಷನ್ ಸಿಗೆ ರೈಟ್ ಮಾರ್ಕ್ ಹಾಕಬೇಕು. ಹಾಗೆ ಪ್ರಶ್ನೆ ನಂಬರ್ ಎರಡು, ಏಳು ಸಾವಿರದ ನಾಲ್ಕುನೂರ ಐವತ್ತ್ಮೂರು, ಏಳು ಸಾವಿರದ ಐದುನೂರ ಮೂವತ್ತ್ನಾಲ್ಕು, ಏಳು ಸಾವಿರದ ಮುನ್ನೂರ ಐವತ್ತ್ನಾಲ್ಕು, ಏಳು ಸಾವಿರದ ಐದುನೂರ ಏಳು ಸಾವಿರದ ಮುನ್ನೂರ ಎಪ್ಪತ್ತ್ನಾಲ್ಕು ಇದನ್ನು ಏರಿಕೆ ಕ್ರಮದಲ್ಲಿ ಇರುವುದನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ನಾಲ್ಕು ಉತ್ತರಗಳಲ್ಲಿ ಯಾವುದು ಏರಿಕೆ ಕ್ರಮದಲ್ಲಿದೆ? ಹಾಗಾದರೆ ಏರಿಕೆ ಕ್ರಮ ಅಂದ್ರೆ ಹೇಗೆ? ಎಲ್ಲಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ಮೊದಲು ಬರೆದು ಬೆಲೆಗಳು ಏರಿಕೋತ ಹೋಗ್ಬೇಕು. ಅಂದ್ರೆ ಎಲ್ಲಕ್ಕಿಂತ ಚಿಕ್ಕದು ಫಸ್ಟಿಗೆ ಬರೀಬೇಕು, ಅದಕ್ಕಿಂತ ದೊಡ್ಡದು ದೊಡ್ಡದು ಸಂಖ್ಯೆಗಳನ್ನು ಬರ್ಕೋತ ಹೋಗಬೇಕು. ಹಾಗಾದರೆ ಈ ನಾಲ್ಕು ಸಂಖ್ಯೆಗಳಲ್ಲಿ ನೋಡಿರಿ, ಇಲ್ಲಿ ಐದು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಎಲ್ಲಕ್ಕಿಂತ ಚಿಕ್ಕದದ. ಸೊ ಅದಾದ ನಂತರ ಸೊ ಇದು ಇದು ಒಂದನೇ ನಂಬರ್. ನೆಕ್ಸ್ಟ್ ಏಳು ಸಾವಿರದ ಮುನ್ನೂರ ಐವತ್ನಾಲ್ಕು ಇದು ಎರಡನೇ ಸಂಖ್ಯೆ. ಆಮೇಲೆ ಏಳು ಸಾವಿರದ ನಾಲ್ಕುನೂರ ಐವತ್ತ್ಮೂರು ಮೂರನೇ ಸಂಖ್ಯೆ. ಸೊ ಇದು ಕೊನೆಯ ಸಂಖ್ಯೆ ದೊಡ್ಡದು. ಹಾಗಾದರೆ ಇದು ಯಾವ ಆಪ್ಷನ್ಸ್ನಲ್ಲಿದೆ? ಮೊದಲನೇದು ಐದು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು, ಎರಡನೇದು ಏಳು ಸಾವಿರದ ಮುನ್ನೂರ ಐವತ್ನಾಲ್ಕು, ಏಳು ಸಾವಿರದ ಐದುನೂರ ಮೂವತ್ತ್ನಾಲ್ಕು. So options B. Next ಮೂರನೇ ಪ್ರಶ್ನೆ, ಒಂಬೈನೂರ ಐವತ್ತು, ಎಂಟುನೂರ ಐವತ್ತು, ಏಳ್ನೂರ ಐವತ್ತು, ಆರುನೂರ ಐವತ್ತು ಡ್ಯಾಶ್ ನಾಲ್ಕುನೂರ ಐವತ್ತು, ಮುನ್ನೂರ ಐವತ್ತು ಈ ವಿನ್ಯಾಸದಲ್ಲಿ ಬಿಟ್ಟು ಹೋದ ಸಂಖ್ಯೆ ಗುರುತಿಸಿ. ನೋಡಿ, ಒಂಬೈನೂರ ಐವತ್ತಾದ ತಕ್ಷಣ ಎರಡನೇ ಸಂಖ್ಯೆ ಎಂಟುನೂರ ಐವತ್ತದ. ಅಂದ್ರೆ ಎಷ್ಟು ಕಡಿಮೆ ಐತಿ ಇಲ್ಲಿ? ನೂರು ಕಡಿಮೆ ಮಾಡಿದೆ, ನೂರು ಮೈನಸ್ ಮಾಡ್ಕೊತ ಹೊಂಟ ನಾವು. ಒಂಬೈನೂರ ಐವತ್ತು, ಎಂಟುನೂರ ಐವತ್ತು, ಎಂಟುನೂರ ಐವತ್ತಾಗ ಏಳ್ನೂರ ಐವತ್ತು, ಆರುನೂರ ಐವತ್ತು. ಹಾಗಾದ್ರೆ ಆರುನೂರ ಐವತ್ತಾದ ಕೂಡಲೇ ಐದುನೂರ ಐವತ್ತು. ಸೊ ಐದುನೂರ ಐವತ್ತಾದ ಕೂಡಲೇ ನಾಲ್ಕುನೂರ ಐವತ್ತು, ಮುನ್ನೂರ ಐವತ್ತು. ಹಾಗಾದರೆ ಐದುನೂರ ಐವತ್ತು ಎಲ್ಲಿದೆ ನೋಡಿರಿ, ಆಪ್ಷನ್ ಡಿ ಆಗಿದೆ. ಸೊ ಈ ರೀತಿ ಆಪ್ಷನ್ಸ್ ಡಿಗೆ ನೀವು ರೈಟ್ ಮಾರ್ಕ್ ಹಾಕಬೇಕು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಇಲ್ಲಿರುವ ಒಟ್ಟು ಹಣ ಎಷ್ಟು? ಹಾಗಾದರೆ ನೋಟ್ ನೋಡ್ರಿ ಯಾವ್ಯಾವ ಅದಾವು. ಮೊದಲನೇದು ಎರಡು ಸಾವಿರ ಎರಡು ನೂರು ಇಪ್ಪತ್ತು ಎರಡು. ಹಾಗಾದರೆ ಅಷ್ಟು ಕೂಡಿಸಿದಾಗ ಎಷ್ಟಾಗ್ತದೆ? ಎರಡು ಸಾವಿರ ಎರಡು ನೂರು, ಎರಡು ಸಾವಿರದ ಎರಡು ನೂರು ಮ್ಯಾಗ ಇಪ್ಪತ್ತು, ಎರಡು ಸಾವಿರದ ಎರಡು ನೂರ ಇಪ್ಪತ್ತು ಎರಡು. ಸೊ ಹಾಗಾದರೆ ಎರಡು ಸಾವಿರದ ಎರಡು ನೂರ ಇಪ್ಪತ್ತು ಇಪ್ಪತ್ತೆರಡು. ಸೊ ಎರಡು ಸಾವಿರದ ಎರಡು ನೂರ ಇಪ್ಪತ್ತೆರಡು. ಸೊ ಈ ರೀತಿ ಅಷ್ಟು ನೋಟುಗಳನ್ನು ಮತ್ತು ಕಾಯಿನನ್ನು ಎಣಿಸಿ ಉತ್ತರ ಬರೀಬೇಕು. ಇಲ್ಲಿ ಆಪ್ಷನ್ಸ್ ಇಲ್ಲ ನೋಡಿರಿ, ಆಪ್ಷನ್ಸ್ ಇಲ್ಲ ಅಂದರೆ ನಾವು ಉತ್ತರವನ್ನು ಬರೀಬೇಕಾಗುತ್ತೆ. ನೆಕ್ಸ್ಟ್ ಇದೇ ರೀತಿ ಪ್ರಶ್ನೆ ನಂಬರ್ ಐದು ನೋಡಿ ಏನಿದೆ, ಸಂಕಲನ ಮಾಡಿ. ಸೊ ಎರಡು ಲೆಕ್ಕ ನೀವು ಸಂಕಲನದ ಪ್ರಶ್ನೆ ಆಗವ. ಸೊ ಅದರಲ್ಲಿ ಒಂದು ಭಾಳಷ್ಟು ಈಸಿಯಾದಂಥ ಪ್ರಶ್ನೆ ಇರ್ತದೆ, ಒಂದು ಕೈಲ ಕೊಡೋದು, ಕ್ಯಾರಿ ಕೊಡುವಂಥ ಪ್ರಶ್ನೆ ಆಗಿರ್ತದೆ. ಇಲ್ಲಿ ನೋಡಿರಿ ಮ್ಯಾಲ ಒಂದು ಕಾಲಮ್ ಏನು ಮಾಡಿದಾರಪ್ಪ ಅಂತಂದರೆ ಕ್ಯಾರಿ ಕೊಡ್ಲಕ್ಕ ಕೊಟ್ಟಿದ್ದಾರೆ ಖಾಲಿ, ಇಲ್ಲಿ ಕೆಳಗೆ ಆನ್ಸರ್ ಬರೀಲಕ್ಕೆ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಮೂರು ಮತ್ತು ಐದು ಕೂಡಿಸಿದ್ರೆ ಎಂಟು, ಆರು ಪ್ಲಸ್ ಮೂರು ಒಂಬತ್ತು, ಐದು ಪ್ಲಸ್ ಎರಡು ಕೂಡಿಸಿದ್ರೆ ಏಳು, ನಾಲ್ಕು ಐದು ಕೂಡಿಸಿದ್ರೆ ಒಂಬತ್ತು. ಸೊ ಒಂಬತ್ತು ಸಾವಿರದ ಏಳ್ನೂರ ತೊಂಬತ್ತೆಂಟು. ಸೊ ಅದೇ ರೀತಿ ಪ್ರಶ್ನೆ ನಂಬರ್ ಆರು ನೋಡಿರಿ, ಮೂರು ಪ್ಲಸ್ ನಾಲ್ಕು ಏಳು, ಆರು ಪ್ಲಸ್ ಎರಡು ಎಂಟು, ಏಳು ಪ್ಲಸ್ ಐದು ಹನ್ನೆರಡು ಆಗುತ್ತೆ. ಹನ್ನೆರಡು ಆಗುತ್ತೆ ಅಂದರೆ ಇಲ್ಲಿ ಒಂದು ಕೈಲಾಗ ಕೊಡಬೇಕಾಗುತ್ತೆ, ಕ್ಯಾರಿ ಕೊಡಬೇಕು. ಸೊ ನೆಕ್ಸ್ಟ್ ಆ ಕ್ಯಾರಿ ಜೊತೆಗೆ ಕೂಡಿಸ್ಕೋತಾರೆ, ಒಂದು ಒಂದು ಎರಡು, ಎರಡು ಪ್ಲಸ್ ನಾಲ್ಕು ಆರು ಆಗುತ್ತೆ, ನಾಲ್ಕು ಪ್ಲಸ್ ಎರಡು ಆರು. ಸೊ ಈ ರೀತಿ ಎರಡನೇ ಪ್ರಶ್ನೆ ನೋಡಿರಿ, ಎರಡಕ್ಕೆ ಏನು ವ್ಯತ್ಯಾಸ ಅದ? ಒಂದನೇದು ಯಾವುದೇ ಕ್ಯಾರಿ ಇಲ್ಲ, ಭಾಳ ಈಸಿಯಾಗಿರುವಂಥ ಪ್ರಶ್ನೆ ಇರ್ತದೆ. ಎರಡನೇದು ಕೈಲಾಗ ಕೊಡೋದಿರ್ತದೆ, ಕ್ಯಾರಿ ಕೊಡೋದಿರ್ತದೆ. ನೆನಪಲ್ಲೇ ನೀವು ಕ್ಯಾರಿ ಕೊಟ್ಟು ಅದನ್ನು ನೆನಪಲ್ಲೇ ನೀವು ಕೂಡಿಸ್ಕೊಂಡ್ರೆ ಮಾತ್ರ ಸರಿ ಉತ್ತರ ಆಗುತ್ತದೆ. ನೆಕ್ಸ್ಟ್ ಕೆಳಗೆ ಕೊಟ್ಟಿರುವ ರೂಪಾಯಿಯಲ್ಲಿ ನೋಟಿನ ರೂಪಾಯಿ ಕಳೆಯಿರಿ. ಇಲ್ಲಿ ಮುನ್ನೂರ ಐವತ್ತು ರೂಪಾಯಿ ಸಂಖ್ಯೆ ಒಳಗೆ ಬರ್ದಾರ, ಅದ್ರಾಗ ಒಂದು ನೋಟ್ ಕೊಟ್ಟು ಇದನ್ನು ಕಳೆಯಿರಿ, ಮೈನಸ್ ಚಿಹ್ನೆ ಕೊಟ್ಟಿದ್ದಾರೆ. ಹಾಗಾದ್ರೆ ಮುನ್ನೂರ ಐವತ್ತರಾಗ ಇಪ್ಪತ್ತು ಕಳೆದ್ರೆ ಎಷ್ಟಾಯ್ತು ರೀ? ಮುನ್ನೂರ ಮೂವತ್ತು.
ಸೊ ಮುನ್ನೂರ ಮೂವತ್ತು ರೂಪಾಯಿ ಆಯಿತು. ನೆಕ್ಸ್ಟ್ ಎಂಟನೇ ಪ್ರಶ್ನೆ ವ್ಯವಕಲನ ಮಾಡಿ. ಎಂಟು ಮತ್ತು ಒಂಬತ್ತು ಎರಡು ಪ್ರಶ್ನೆ ವ್ಯವಕಲನ ಅದಾವೆ. ಹೆಂಗೆ ಪ್ಲಸ್ ಸಂಕಲನದ ಎರಡು ಅದಾವಲ್ಲ, ಹಾಗೆ ಎರಡು ವ್ಯವಕಲನ ಕೊಟ್ಟಿದ್ದಾರೆ ಅಂದರೆ ಒಂದನೇ ಪ್ರಶ್ನೆ ಈಸಿ ಆಗಿರ್ತದೆ, ಎರಡನೇದು ಸ್ವಲ್ಪ ಕ್ಯಾರಿ ತೊಗೊಂಡು ಮಾಡೋದಿರ್ತದೆ. ಅನ್ಸ್ಬೇಡ್ರಿ, ಎಲ್ಲ ಸರಳ ಇರ್ತವೆ. ಸೊ ಎಂಟರಾಗ ಐದು ಕಳೆದ್ರೆ ಮೂರು, ಐದರಾಗ ಎರಡು ಕಳೆದ್ರೆ ಎಷ್ಟಾಗ್ತದೆ? ಮೂರು. ಮೂರಾಗ ಒಂದು ಕಳೆದ್ರೆ ಎರಡು, ಏಳರಾಗ ಐದು ಕಳೆದ್ರೆ ಎರಡು. ಎಷ್ಟು ಬಂತು ಉತ್ತರ? ಎರಡು ಸಾವಿರದ ಎರಡು ನೂರ ಮೂವತ್ತ್ಮೂರು. ಈಗ ಒಂಬತ್ತನೇ ಪ್ರಶ್ನೆಗೆ ಬನ್ನಿ. ಏಳರಾಗ ಮೂರು ಕಳೆದ್ರೆ ನಾಲ್ಕು. ನೋಡಿ ಇಲ್ಲಿ ಸೊನ್ನೆದಾಗ ಐದು ಕಳೀಲಕ್ಕೆ ಬರೋದಿಲ್ಲ, ಹಾಗಾಗಿ ನೀವೇನು ಮಾಡಬೇಕು, ಒಂದು ಕ್ಯಾರಿ ತೊಗೋಬೇಕು. ಕ್ಯಾರಿ ತೊಗೊಂಡ್ರೆ ಸೊ ಇಲ್ಲಿ ಏನಾಯಿತು? ಹತ್ತು. ಹತ್ತರಾಗ ಐದು ಕಳೆದ್ರೆ ಐದು. ನೆಕ್ಸ್ಟ್ ಏನು ಮಾಡಿರಿ, ಏಳರಾಗ ಆರು ಕಳಿಬೇಕು, ಅದರ ಜೊತೆಗೆ ಕೈಲಾಗ ಕಳಿಬೇಕು. ಹಾಗಾದ್ರೆ ಏಳರಲ್ಲಿ ಆರು ಒಂದು ಏಳು ಕಳೆದ್ರೆ ಉತ್ತರ ಸೊನ್ನೆ ಬಂತು. ನೆಕ್ಸ್ಟ್ ಐದರಲ್ಲಿ ಎರಡು ಕಳೆದ್ರೆ ಮೂರು, ಒಂಬತ್ತರಾಗ ಎಂಟು ಕಳೆದ್ರೆ ಒಂದು. ಸೊ ಹದಿಮೂರು ಸಾವಿರದ ಐವತ್ನಾಲ್ಕು ಉತ್ತರ. ಇನ್ನು ಪ್ರಶ್ನೆ ನಂಬರ್ ಹತ್ತು ಗುಣಾಕಾರ. ನೋಡಿರಿ, ಇದು ಸೊನ್ನೆ ಬಂದಾಗ ಭಾಳಷ್ಟು ಈಸಿ ಅದ, ನಿಮಗೆ ಸುಲಭವಾಗಿ ಬಿಡಿಸಬಹುದು. ಹೇಗೆ ಅಂದರೆ ಮೊದಲು ಎಷ್ಟು ಸೊನ್ನೆಗಳದಾವ ಕೊನೆಗೆ ಆ ಸೊನ್ನೆಗಳನ್ನು ಬರ್ಕೋರಿ. ಸೊ ಮೂರು ಸೊನ್ನೆಗಳು, ಇವೆರಡು ಸೊನ್ನೆ, ಇದೊಂದು ಸೊನ್ನೆ ಬರ್ಕೋರಿ. ಎಷ್ಟು ಉಳಿದ ಸಂಖ್ಯೆ ಮೂರು ಮತ್ತು ಐದು, ಇವೆರಡು ಗುಣಿಸಿಬಿಡ್ರಿ. ಮೂರು ಐದಲೇ ಹದಿನೈದು. ಸೊ ನಿಮ್ಮ ಉತ್ತರ ಹದಿನೈದು ಸಾವಿರ. ಇನ್ನು ಏಳ್ನೂರ ಹನ್ನೆರಡು ಇಂಟು ಒಂಬತ್ತು, ಇಲ್ಲಿ ಬಿಡಿಸ್ಲಕ್ಕೆ ನಿಮಗೆ ಜಾಗ ಕೊಟ್ಟಿದ್ದಾರೆ, ಬಿಡಿಸ್ಬೋದು. ಸೊ ಒಂಬತ್ತು ಎರಡಲೆ ಹದಿನೆಂಟು, ಕೈಲಾಗ ಕೊಡ್ರಿ, ಇಲ್ಲಾರ ಕೊಡ್ಬೋದು ಮೇಲಾರ ಕೊಡ್ಬೋದು. ಸೊ ಒಂಬತ್ತು ಇಂಟು ಒಂದು, ಒಂಬತ್ತು ಒಂದಲೇ ಒಂಬತ್ತು, ಇದೊಂದು ಕೈಲ ಹತ್ತಾಗ್ತದೆ. ನೆಕ್ಸ್ಟ್ ಕೈಲ ಬಂತು ಒಂಬತ್ತು ಏಳೆ ಅರವತ್ತ್ಮೂರು, ಇದೊಂದು ಕೈಲ ಅರವತ್ತ್ನಾಲ್ಕು, ಆರು ಸಾವಿರದ ನಾಲ್ಕುನೂರ ಎಂಟು.
ಇನ್ನು ಪ್ರಶ್ನೆ ನಂಬರ್ ಹನ್ನೆರಡು, ಇಲ್ಲಿರುವ ಹನ್ನೆರಡು ಪೆನ್ಸಿಲ್ಗಳನ್ನು ಮೂರು ಜನರಿಗೆ ಸಮನಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೆ ದೊರೆಯುವ ಪೆನ್ಸಿಲ್ಗಳು ಎಷ್ಟು? ಸೊ ಒಟ್ಟು ಹನ್ನೆರಡು ಪೆನ್ಸಿಲ್ ಅದಾವು. ಅದ್ರಾಗ ನಾವು ಎಷ್ಟು ಜನರಿಗೆ ಹಂಚಬೇಕು ಅಂದ್ರೆ ಮೂರು ಜನರಿಗೆ ಹಂಚಬೇಕು. ನೋಡಿ, ಯಾವಾಗಲೂ ಹಂಚಬೇಕು ಅಂದರೆ ಭಾಗಾಕಾರ ಮಾಡಬೇಕು. ಸೊ ಹನ್ನೆರಡಕ್ಕೆ ಮೂರರಿಂದ ಭಾಗಿಸಿ, ಮೂರು ನಾಲ್ಕಲೆ ಹನ್ನೆರಡು. ಸೊ ಹಾಗಾದರೆ ಪ್ರತಿಯೊಬ್ಬರಿಗೆ ನಾಲ್ಕು ಪೆನ್ಸಿಲ್ಗಳು ಸಿಗ್ತವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇನ್ನೊಂದು ಭಾಗಾಕಾರ ಪ್ರಶ್ನೆ ಇದೆ. ನೋಡಿ, ಅರ್ಥ ಮಾಡ್ಕೊಳ್ಳಿ. ಸಂಕಲನದ ಎರಡು ಪ್ರಶ್ನೆ ಬಂದವ, ವ್ಯವಕಲನದ ಎರಡು ಅದಾವ, ಗುಣಾಕಾರದ ಎರಡು ಅದಾವ, ಭಾಗಾಕಾರದ ಎರಡು. ಸೊ ನಾಲ್ಕು ಎರಡು ಎಂಟು ಪ್ರಶ್ನೆಗಳು ಇಲ್ಲೇ ಅದಾವ. ಸುಲಭವಾಗಿ ನೀವು ಬಿಡಿಸ್ಬಹುದು. ಸೊ ಹಾಗಾದ್ರೆ ನೋಡಿರಿ, ಭಾಗಾಕಾರ ಏಳರ ಮಗ್ಗೆಯನ್ನು ನೀವು ಓದಬೇಕು. ಏಳು ನೋಡಿರಿ, ಇಲ್ಲಿ ಫಸ್ಟಿಗೆ ಒಂದು ಸಂಖ್ಯೆ ಅಂದ್ರೆ ಇಲ್ಲಿ ಫಸ್ಟ್ ಒಂದೇ ಸಂಖ್ಯೆ ತಗೋರಿ. ಸಣ್ಣದಾತಿತ್ತು ಅಂದ್ರೆ ಅವಾಗ ಎರಡು ಅಂಕಿ ತೊಗೋಬೋದು. ಇದಕ್ಕಿಂತ ಇಲ್ಲಿ ಎಂಟಿತ್ತು, ಇದಕ್ಕಿಂತ ದೊಡ್ಡದಿತ್ತು ಅಂದ್ರೆ ಎರಡು ಅಂಕಿ ತೊಗೋಬಾರ್ದು. ಅವಾಗ ಏನು ಮಾಡಬೇಕು? ಅದಕ್ಕಿಂತ ಚಿಕ್ಕದಿದ್ರೆ ಮಾತ್ರ ನೀವು ಏನು ಮಾಡಬೇಕು, ಎರಡು ಅಂಕಿ ತೊಗೋಬೇಕು. ಸೊ ಹಾಗಾಗಿ ಇಲ್ಲಿ ಎರಡು ಇರೋದ್ರಿಂದ ಎರಡು ಅಂಕಿ ತೊಗೋರಿ. ಏಳರ ಮಗ್ಗೆನೂ ಓದ್ರಿ. ಏಳು ನಾಲ್ಕಲೆ ಇಪ್ಪತ್ತೆಂಟು, ನಾಲ್ಕಲೆ ಹಚ್ಚಿರಿ, ಇಪ್ಪತ್ತೆಂಟು ಬರೀರಿ, ಕಳೆಯಿರಿ. ಸೊ ಒಂಬತ್ತರಾಗ ಎಂಟು ಕಳೆದ್ರೆ ಒಂದು, ಎರಡರಾಗ ಎರಡು ಕಳೆದ್ರೆ ಸೊನ್ನೆ. ಈಗ ಮುಂದಿನ ಸಂಖ್ಯೆಯನ್ನು ಇಳಿಸ್ಕೋರಿ. ನಾಲ್ಕು ಇಳಿಸ್ಕೊಂಡ್ರಿ. ಸೊ ಎಷ್ಟಾಯಿತು? ಹದಿನಾಲ್ಕು ಆಯಿತು. ಸೊ ಏಳು ಎರಡಲೆ ಹದಿನಾಲ್ಕು ಕಳೆಯಿರಿ. ನಾಲ್ಕರಾಗ ನಾಲ್ಕು ಕಳೆದ್ರೆ ಸೊನ್ನೆ, ಒಂದ್ರಾಗ ಒಂದು ಕಳೆದ್ರೆ ಸೊನ್ನೆ. ಉತ್ತರ ಎಷ್ಟು ಬಂತ್ರಿ? ನಲವತ್ತೆರಡು. ನೆಕ್ಸ್ಟ್, ಈ ಕೆಳಗಿನ ಚಿತ್ರದಲ್ಲಿ ಬಣ್ಣ ಹಚ್ಚಿದ ಭಾಗಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಸರಿಯಾದ ಉತ್ತರಕ್ಕೆ ರೈಟ್ ಮಾರ್ಕ್ ಹಾಕ್ರಿ. ನೋಡಿ, ಇದು ಭಾಳ ಸಿಂಪಲ್ ಇದೆ. ಎಷ್ಟು ಭಾಗ ಅದಾವ ಅವುಗಳನ್ನು ಯಾವಾಗಲೂ ನಾವು ಛೇದದಲ್ಲಿ ಬರೀಬೇಕು.
ನೋಡ್ರಿ ಎಷ್ಟು ಅದಾವು? ಒಂದು, ಎರಡು, ಮೂರು, ನಾಲ್ಕು, ಐದು, ಟೋಟಲ್ ಐದು ಅದಾವು. ಸೊ ಛೇದದಲ್ಲಿ ಐದು ಬರೀರಿ. ಬಣ್ಣ ಹಚ್ಚಿದ್ದು ಎಷ್ಟು ಅದಾವು? ಒಂದು, ಎರಡು, ಎರಡು ಇದಾವೆ. ಸೊ ಅಂಶದಲ್ಲಿ ಎರಡು ಬರೀರಿ. ಇಷ್ಟೇ ಸುಲಭ. ಸೊ ಒಟ್ಟು ಭಾಗಗಳನ್ನು ಛೇದದಲ್ಲಿ ಬರೀಬೇಕು, ಕೆಳಗೆ ಬರೀಬೇಕು. ಯಾವುದನ್ನು ಬಣ್ಣ ಹಚ್ಚಿರ್ತಾರೆ ಅದನ್ನು ಮೇಲೆ ಬರಬೇಕು, ಮೇಲ್ಭಾಗ ಅಂಶದಲ್ಲಿ ಬರೀಬೇಕು. ಸೊ ಹಾಗಾದರೆ ಎರಡು ಐದು ಅಂಶ ಇತ್ತು. ಆ ಎರಡು ಐದು ಅಂಶ ಎಲ್ಲಿದೆ? Options C. Next ಹದಿನೈದನೇ ಪ್ರಶ್ನೆ, ನೀಡಿರುವ ಆಕೃತಿಗಳಲ್ಲಿ ಬಾಹುಗಳ ಸಂಖ್ಯೆ ಎಷ್ಟು? ಇಲ್ಲಿ ಒಂದು ಆಕೃತಿ ಕೊಟ್ಟಿದ್ದಾರೆ, ಬಾಹುಗಳನ್ನು ಎಣಿಸ್ರಿ. ಹಾಗಾದರೆ ಬಾಹು ಅಂದ್ರೇನು? ರೇಖಾಖಂಡಕ್ಕೆ ನಾವು ಬಾಹು ಅಂತೀವಿ. ಹಾಗಾದರೆ ಎಷ್ಟು ಅದಾವೆ ಎಣಿಸ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸೊ ಎಷ್ಟು ಬಾಹುಗಳದಾವೆ? ಒಟ್ಟು ಬಾಹುಗಳು ಆರು. ಅದೇ ರೀತಿ ಹದಿನಾರನೇದು, ಇಲ್ಲಿ ಉಂಟಾಗಿರೋ ಕೋನದ ವಿಧವನ್ನು ಗುರುತಿಸಿ. ನೋಡ್ರಿ, ಇಲ್ಲಿ ಒಂದು ರೇಖಾಖಂಡಕ್ಕೆ ನೇರವಾಗಿದೆ, ಲಂಬವಾಗಿದೆ. ಹಾಗಾಗಿ ಇದನ್ನು ನಾವು ಲಂಬ ಕೋನ ಅಂತ ಕರಿತೇವೆ. ಹಾಗಾದರೆ ಆಪ್ಷನ್ಸ್ ಬಿ ಲಂಬ ಕೋನ. ನೆಕ್ಸ್ಟ್ ನೋಡೋದಾದರೆ ಹದಿನೇಳನೇ ಪ್ರಶ್ನೆ, ಇಲ್ಲಿ ಒಂದು ಆಯತ ಕೊಟ್ಟಿದ್ದಾರೆ. ಈ ನೀಡಿರುವ ಆಕೃತಿಯ ಸುತ್ತಳತೆ ಎಷ್ಟು? ಸುತ್ತಳತೆ ಅಂದರೆ ನೋಡ್ರಿ, ಆಯತ ಇರೋದ್ರಿಂದ ಉದ್ದ ಮತ್ತು ಅಗಲಗಳು ಎರಡೂ ಸಮನಾಗಿರ್ತವೆ. ಸೊ ಮೇಲ್ಭಾಗ ಎಂಟು ಸೆಂಟಿಮೀಟ್ರ್ ಅಂದ್ರೆ ಕೆಳಭಾಗನೂ ಎಂಟು ಇರ್ತದೆ. ಈ ಕಡೆ ಅಗಲ ಐದು ಸೆಂಟಿಮೀಟ್ರ್ ಅಂದ್ರೆ ಈ ಅಗಲನೂ ಅಷ್ಟೇ ಇರ್ತದೆ, ಐದು ಸೆಂಟಿಮೀಟರ್. ಸೊ ಹಾಗಾದರೆ ಸುತ್ತಳತೆ ಹೆಸರೇ ಹೇಳ್ತದೆ, ಸುತ್ತ ಅಳತೆ, ಪೂರ್ತಿ ಎಲ್ಲ ಕಡೆ ಸುತ್ತನೂ ನಾವು ಅಳತೆಗಳನ್ನು ಕೂಡಿಸ್ಕೋಬೇಕು. ಸೊ ಎಂಟು ಎಂಟು ಹದಿನಾರು, ಐದು ಐದು ಹತ್ತು, ಹತ್ತು ಮತ್ತು ಹದಿನಾರು ಕೂಡಿಸಿದ್ರೆ ಎಷ್ಟಾಯ್ತು ರೀ? ಇಪ್ಪತ್ತಾರು. ಸೊ ಇಪ್ಪತ್ತಾರು ಆಪ್ಷನ್ಸ್ ಸಿ. ಈ ರೀತಿ ಆಯತ ಕೊಟ್ಟರಂದ್ರೆ ನಾಲ್ಕು ಕೂಡಿಸ್ಕೋತ ಬನ್ನಿ. ಸೊ ಎಂಟು ಐದು ಹದಿಮೂರು, ಎಂಟು ಐದು ಹದಿಮೂರು, ಹದಿಮೂರು ಏಳು ಇಪ್ಪತ್ತಾರು. ನೀವು ಯಾವ ರೀತಿ ಕೂಡಿಸಿದ್ರು ಅಷ್ಟೇ ಬರುತ್ತೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಗಡಿಯಾರದಲ್ಲಿ ಮೂರು ಗಂಟೆ ನಿಮಿಷ ಸೊನ್ನೆ ಆಗಿದೆ. ಅಂದರೆ ಕರೆಕ್ಟ್ ಮೂರು ಗಂಟೆ ಸಮಯವನ್ನು ಗಡಿಯಾರದ ಮುಳ್ಳುಗಳಿಂದ ತೋರಿಸಿ. ನೋಡಿ, ಗಂಟೆಯ ಮುಳ್ಳು ಮೂರು ಗಂಟೆಗೆ, ಅಂದರೆ ಚಿಕ್ಕ ಮುಳ್ಳು, ಗಂಟೆಯ ಮುಳ್ಳನ್ನು ನಾವು ಕರೆಕ್ಟ್ ಮೂರಕ್ಕೆ ಹಾಕಬೇಕು. ನಿಮಿಷ ಸೊನ್ನೆ ಆಗಿರೋದ್ರಿಂದ ನೇರವಾಗಿ ನಾವು ದೊಡ್ಡ ಮುಳ್ಳು ಯಾವಾಗಲೂ ನಿಮಿಷ ಸೊನ್ನೆ ಇದ್ದಾಗ ಹನ್ನೆರಡರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಹನ್ನೆರಡಕ್ಕೆ ದೊಡ್ಡ ಮುಳ್ಳು ನಾವು ರಚನೆ ಮಾಡಬೇಕು. ಸೊ ಇದು ಸರಿಯಾದ ಸಮಯ ಕರೆಕ್ಟ್ ಮೂರು ಗಂಟೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಆರು ಸಾವಿರ ಗ್ರಾಮನ್ನು ಕಿಲೋಗ್ರಾಮ್ನಲ್ಲಿ ಬರೆದಾಗ ಡ್ಯಾಶ್ ಕಿಲೋಗ್ರಾಮ್ ಅಥವಾ ಕೆ ಜಿ ಆಗುತ್ತದೆ. ನೋಡಿರಿ, ಒಂದು ಕಿಲೋಗ್ರಾಮ್ನಲ್ಲಿ ಸಾವಿರ ಗ್ರಾಮ್ ಅಂದರೆ ಸಾವಿರ ಗ್ರಾಮಿಗೆ ಒಂದು ಕಿಲೋಗ್ರಾಮ್ ಅಂದರೆ ಇಲ್ಲಿ ಆರು ಸಾವಿರ ಗ್ರಾಮ್ ಕೇಳಿದ್ದಾರೆ. ಸೊ ಆರು ಸಾವಿರ ಗ್ರಾಮಿಗೆ ಆರು ಕಿಲೋಗ್ರಾಮ್ ಅಂದರೆ ಸಾವಿರಕ್ಕೆ ಒಂದಾದರೆ ಎರಡು ಸಾವಿರಕ್ಕೆ ಎರಡು, ಮೂರು ಸಾವಿರಕ್ಕೆ ಮೂರು, ಹಾಗೆ ಆರು ಸಾವಿರಕ್ಕೆ ಆರು ಕಿಲೋಗ್ರಾಮ್ ಅಂದರೆ ಆರು ಕೆ ಜಿ. ಅಥವಾ ನೀವು ಇನ್ನೊಂದು ರೀತಿ ಮಾಡ್ಬೋದು, ಆರು ಸಾವಿರ ಗ್ರಾಮ್. ಸೊ ಆರು ಸಾವಿರ ಗ್ರಾಮ್ ಬರ್ಕೋರಿ, ಒಂದು ಕಿಲೋಗ್ರಾಮ್ಗೆ ಸಾವಿರ ಗ್ರಾಮ್ ಅಂದರೆ ಸಾವಿರ ಗ್ರಾಮ್, ಗ್ರಾಮ್ ಗ್ರಾಮ್ಗಳನ್ನು ನೀವು ಕಟ್ತಾ ಹೊಡೆದ್ರೆ ಆರು ಉಳಿತು. ಸೊ ಆರು ಕಿಲೋಗ್ರಾಮ್ ಈ ರೀತಿ ಆದರೂ ಮಾಡಿ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಶಾಲಾ ಗ್ರಂಥಾಲಯದಲ್ಲಿ ಗಣಿತದ ಎರಡು ನೂರ ಎಪ್ಪತ್ತೆಂಟು ಪುಸ್ತಕಗಳು ಹಾಗೂ ಭಾಷೆಯ ಐದುನೂರ ಅರವತ್ತೆಂಟು ಪುಸ್ತಕಗಳು ಇವೆ. ಹಾಗಾದರೆ ಗ್ರಂಥಾಲಯದಲ್ಲಿರುವ ಒಟ್ಟು ಪುಸ್ತಕಗಳ ಸಂಖ್ಯೆ ಎಷ್ಟು? ನೋಡಿ, ಪ್ರಶ್ನೆಯನ್ನು ಓದಿದ ತಕ್ಷಣ ಏನೇನು ಕೊಟ್ಟಿದ್ದಾರೆ ಬರ್ಕೋಬೇಕು. ಸೊ ಗಣಿತದ ಪುಸ್ತಕಗಳು, ಗಣಿತ ಪುಸ್ತಕಗಳು ಎರಡು ನೂರ ಎಪ್ಪತ್ತೆಂಟು, ಭಾಷೆ ಪುಸ್ತಕಗಳು. ಭಾಷೆ ಅಂದಾಗ ನೀವು ಕನ್ನಡ, ಇಂಗ್ಲೀಷ್, ಹಿಂದಿ ಇರಬಹುದು, ಯಾವುದಾದ್ರೂ ಇರ್ಬೋದು. ಭಾಷೆ ಪುಸ್ತಕಗಳು ಐದು ನೂರ ಅರವತ್ತೆಂಟು ಇದಾವೆ. ಸೊ ಒಟ್ಟು ಪುಸ್ತಕಗಳು ಕೇಳಿದಾರೆ ಅವರು, ಒಟ್ಟು ಪುಸ್ತಕಗಳು ನೋಡಿ, ಒಟ್ಟು ಅಂದಾಗ ನೀವೇನು ಮಾಡಬೇಕು, ಆ ಶಬ್ದನೇ ಹೇಳುತ್ತೆ, ಒಟ್ಟು ಅಂದರೆ ಕೂಡಿಸಬೇಕು. ಸೊ ಪ್ಲಸ್ ಮಾಡಿ ಎಂಟು ಎಂಟು ಕೂಡಿಸಿದ್ರೆ ಹದಿನಾರು, ಕೈಲ ಒಂದು ಕೊಡಿ. ಸೊ ಏಳು ಆರು ಮತ್ತು ಕೈಲ ಒಂದು ಕೂಡಿಸಿದ್ರೆ ಆರು ಒಂದು ಏಳು ಆಯಿತು, ಏಳು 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 ಹದಿನಾಲ್ಕು, ಕೈಲ ಒಂದು ಬಂತು. ಸೊ ಐದು ಕೈಲ ಒಂದು ಆರು, ಏಳು ಎಂಟು. ಸೊ ಎಂಟುನೂರ ನಲವತ್ತಾರು ಗ್ರಂಥಾಲಯದಲ್ಲಿರುವ ಒಟ್ಟು ಪುಸ್ತಕಗಳು. ನೋಡಿ ವಿದ್ಯಾರ್ಥಿಗಳು, ಎಷ್ಟು ಸುಲಭವಾದ ಪ್ರಶ್ನೆಗಳಿವೆ. ಸೊ ಇಪ್ಪತ್ತು ಪ್ರಶ್ನೆಗಳು ನಿಮಗೆ ಇಪ್ಪತ್ತು ಅಂಕಗಳಿಗೆ ಪರೀಕ್ಷೆ ಇರೋದರಿಂದ ಪ್ರಶ್ನೆನ ಚೆನ್ನಾಗಿ ಓದಿ ಇದೇ ತರಹ ಬೇರೆ ಬೇರೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ, ಇದೇ ಥರ ವಿಧಾನದಲ್ಲಿ ಬಿಡಿಸುವಂಥ ಪ್ರಶ್ನೆಗಳಿರ್ತವೆ. ಪ್ರಾಕ್ಟೀಸ್ ಮಾಡಿ, ಒಳ್ಳೆಯ ಅಂಕಗಳನ್ನು ನಿಮಗೆ ಸಿಗ್ತವೆ. ಧನ್ಯವಾದ.